ವಿಜಯಪುರ ಜಿಲ್ಲೆಯ ಮಿಂಚನಾಳ ತಾಂಡದ ಶ್ರೀ ಬಾಲಾಜಿ ದೇವಸ್ಥಾನದಲ್ಲಿ ಒಂದು ತಿಂಗಳ ನಿತ್ಯ ದಾಸೋಹ ಕಾರ್ಯಕ್ರಮ ಸಂತೋಷ್ ಮಹಾರಾಜರ ನೇತೃತ್ವದಲ್ಲಿ ಜರುಗಲಿದೆ. ಶ್ರಾವಣ ಮಾಸದ ಅಂಗವಾಗಿ ಒಂದು ತಿಂಗಳ ಪರ್ಯಂತ ಗ್ರಾಮಸ್ಥರಿಗೆ ಸಾಯಂಕಾಲ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆಯವರೆಗೆ ಅನ್ನದಾಸೋಹ ಶ್ರೀ ಬಾಲಾಜಿ ದೇವಸ್ಥಾನದಲ್ಲಿ ನಡೆಯಲಿದೆ. ಈ ಅನ್ನದಾಸೋಹ ಪ್ರಸಾದ ಕಾರ್ಯವನ್ನು ಮಿಂಚನಾಳ ತಾಂಡದ ಗುರು ಹಿರಿಯರು, ಯುವಕರು, ಗಣ್ಯರು ನಡೆಸಿಕೊಂಡು ಹೋಗುತ್ತಾರೆ ಎಂದು ದೇವಸ್ಥಾನ ಕಮಿಟಿ ತಿಳಿಸಿದೆ. ಶ್ರಾವಣ ಮಾಸದ ಅಂಗವಾಗಿ ದಿನಾಲು ರಾತ್ರಿ ಹತ್ತರಿಂದ ಹನ್ನೆರಡು ಗಂಟೆವರೆಗೆ ಆಧ್ಯಾತ್ಮಿಕ ಬಂಜಾರ ಭಜನಾ ಕಾರ್ಯಕ್ರಮ ಜರುಗುತ್ತದೆ. ಗ್ರಾಮದ ಭಕ್ತರು ದಿನಾಲು ಕಾರ್ಯಕ್ರಮದಲ್ಲಿ ಭಾಗಿಯಾಗಲು ತಿಳಿಸಲಾಗಿದೆ. Samaya T V K news, Vijayapura.
Govinda ಪಾದಕಮಲ ಚರಣೆ ನಮಸ್ಕರಿಸಿ आज आपण मिंचा तांडे समस्त मिंचा तांडे बालाजी देवस्थानेर पुजारी सजकोण संतोष महाराज वर पादकमल चरणे नमस्करिसी आज आपण तांडे नायक कारभारी डाव सांड हसाबी नसाबी पुढारी ವಿಶೇಷವಾಗಿ ಯುವಕ ಮಿತ್ರರು आज आपण याडी भेने से सारी तांडो भळन आज ही तिरुपती बालाजी जात्रा महोत्सव चालू होता। ही काही आता आसानी काव आज का करतो सारी एक महिना बीजापुर डिस्ट्रिक्ट में मिंचा तांडे में एक महिना दासो चालच करतो कद चालच भागतो मिंचा तांडे में चालच बरतागे दुसरं जाग चाले चाले नाही। आज तिरुपती बालाजी देवस्थान देवस्थान में और भक्त सजोकोण संतोष महाराजर नेतृत्व में ही जात्रा चालत आज सो इच्छे चालत सारी समाज सारी समाज भळताणी जात्रा महोत्सव करायचा। आज आवजे दाडेन अजी अंग गळत नुकेताणी हमार से घण खुशी इच्छा ती बातें कर रहा। मथु मिंचा तांडो महादेव महाराज जय जय वेंकटरमण गोविंदा गोविंदा।
ಲಂಬಾಣಿ ತಾಂಡದಲ್ಲಿ ಈ ಭಗವಂತನ ಸಾಕ್ಷಾತ್ ಮುಖಾಂತರ ಇಲ್ಲಿ ಪಾದಾರ್ಪಣೆ ಮಾಡಿ ಕನಿಷ್ಠ ಇಪ್ಪತ್ತು ವರ್ಷ ಆಯಿತು. ಆದರೆ ಈಗ ಕನಿಷ್ಠ ಹತ್ತು ಹದಿನೈದು ವರ್ಷಗಳಿಂದ ನಮ್ಮ ಲಂಬಾಣಿ ಜನಾಂಗದಲ್ಲಿ ಎಲ್ಲಿಯೂ ಒಂದು ತಿಂಗಳವರೆಗೆ ದಾಸೋಹವನ್ನು ಮಾಡ್ತಾ ಇರಲಿಲ್ಲ. ಆದರೆ ಇವತ್ತು ಈ ನಮ್ಮ ಭಕ್ತಾದಿಗಳ ಕೃಪಾ ಕಟಾಕ್ಷದಿಂದ ಸತತವಾಗಿ ಕನಿಷ್ಠ ದಿನಕ್ಕೆ ಎರಡು ಸಾವಿರದಿಂದ ಮೂರು ಸಾವಿರ ಜನರ ಅನ್ನದಾಸೋಹವನ್ನು ಮಾಡುತ್ತಾ ಬಂದಿದ್ದೇವೆ.
ಇವೆಲ್ಲ ಕೃಪಾ ಕಟಾಕ್ಷ ಎಲ್ಲ ಭಕ್ತಾದಿಗಳ ಕೃಪೆಯಿಂದ ಇವತ್ತೇನಪ್ಪ ಅಂದ್ರ ಸುಗಮವಾಗಿ ನಡೀತಾ ಇದೆ. ಈ ಎಲ್ಲ ಕಾರ್ಯಕ್ರಮವು ನಮ್ಮ ಬಾಲಾಜಿ ದೇವಸ್ಥಾನದ ಪೂಜಾರಿ ಆದಂತ ರುಕ್ಮಿಣಿ ಸಂತೋಷ್ ಇವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗ್ತಾ ಇದೆ. ಅದಕ್ಕೋಸ್ಕರವಾಗಿ ಈಗ ಬಂದಂತ ಎಲ್ಲ ಭಕ್ತಾದಿಗಳಿಗೆ ಈ ನಮ್ಮ ಈ ಸಮಿತಿ ವತಿಯಿಂದ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸಿ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸುತ್ತೇನೆ.